ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲಾ ರಾಜಕಾರಣ ರಾಜ್ಯದ ಜನತೆಯನ್ನು ಗಮನ ಸೆಳೆದಂಗೆ ಬೇರೆ ಯಾವ ಜಿಲ್ಲೆನೂ ಗಮನ ಸೆಳೆದಿಲ್ಲ ಅನ್ನೋದು ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಅಷ್ಟೊಂದು ಕದರಿನಿಂದ ಕಲರ್ಫುಲ್ ರಾಜಕಾರಣ ನಮ್ಮ ಬೆಳಗಾವಿದು. ರಾಜ್ಯದ ಜನ ಬೆಳಗಾವಿ ಅಂದ ಕೂಡಲೇ ಕಿವಿ ನಿಮಿರಿಸ್ತಾವು. ಓ, ಏನು ನಡೆದೈತಿ ಇಲ್ಲಿ, ಹೊಸದೇನು ನಡೆದೈತಿ? ಯಾಕಂದ್ರೆ ಆರಂಭ ಆಗೋದು belgaumದಿಂದನೇ ಅಂತಲ್ಲ. ಈಗ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಇರೋದನ್ನ belgaum ಜಿಲ್ಲೆ. ಫಸ್ಟ್ belgaum, ಬೆಂಗಳೂರು, ಸೆಕೆಂಡ್ belgaum. ಹಾಗೆ ನೋಡೋದು belgaumದಾಗ 3 ಜಿಲ್ಲೆ ಆಗ್ಬೇಕು. belgaum, ಗೋಕಾಕ, ಚಿಕ್ಕೋಡಿ ಅಂತೆ. ಅಂಥವೆಲ್ಲ ಕೂಡಿಸಿ ಕ್ರೋಢೀಕರಿಸಿ ಒಂದಾಯ್ತಂದ್ರೆ ದೊಡ್ಡ ಜಿಲ್ಲೆ ಅದು, ರಾಜ್ಯದಲ್ಲಿ ಎರಡನೇ ಜಿಲ್ಲೆ. ರಾಜ್ಯದಲ್ಲಿ ಅದು ಏನಾದರೂ ಹೊಸದೇನ ಬೆಳವಣಿಗೆ ಆದ್ರೆ belgaumದಿಂದ ಸ್ಟಾರ್ಟ್ ಆಕೈತಿ. ಅದು ಏನು ಎತ್ತನ್ನೋ ಕುತೂಹಲ ರಾಜ್ಯ ಜನತೆಗೆ belgaum ಅಂದ ಕೂಡಲೇ ಕಿವಿ ಕಿವಿ ನಿಮಿರ್ತಾವೆ. ಇಲ್ಲಿ ಏನಾಗೈತಪ್ಪ ಅಂದ್ರೆ ಇವತ್ತಿನ ಕಾಲದಲ್ಲಿ, ಇವತ್ತಿನ ದಿನದಲ್ಲಿ ಆ್ಯಸ್ if today ಏನಾಗೈತಪ್ಪ ಅಂದ್ರೆ Jarkiholi family versus other party. ಅಲ್ಲಿ ಪಕ್ಷ ಭೇದ ಏನಿಲ್ಲ, BJP ಅಂತಿಲ್ಲ, ಕಾಂಗ್ರೆಸ್ ಅಂತಿಲ್ಲ. ಕಾಂಗ್ರೆಸ್ಸು BJP ಪಕ್ಷಗಳು ವರ್ಸಸ್ jarkiholi. ಅಂದ್ರೆ Jarkiholiನ ಒಂದು ಸ್ವಂತದ್ದು ಒಂದು ಪಾರ್ಟಿ ಅಂತ ಲೆಕ್ಕ. ಅಲ್ಲಿ ಪಾರ್ಟಿ ಅಧಿಕೃತ ಪಾರ್ಟಿಗೆ ಏನು ಲೆಕ್ಕ ಇಲ್ಲ, ಕಿಮ್ಮತ್ತಿಲ್ಲ ಅಂತ. ಕಳೆದ 2.5 ದಶಕಗಳಿಂದ jarkiholi ಫ್ಯಾಮಿಲಿ ಏರೋ ಡ್ರಾಮಾ ನಡೆದೇ ಇರುವಂಥದ್ದು. ಎಷ್ಟರ ಮಟ್ಟಿಗೆ ಅಂದ್ರೆ ಬೆಳಗಾವಿ ಜಿಲ್ಲೆ ಒಳಗೆ ತಮ್ಮನ್ನು ಬಿಟ್ಟು ಬೇರೆ ಏನೂ ಆಗಬಾರ್ದು, ಯಾರೂ ಬೆಳಿಬಾರ್ದು, ಯಾರೂ ಸೆಕೆಂಡ್ ಲೈನ್ ಲೀಡರ್ಸ್ ಬೆಳಿಬಾರ್ದು. ನೋಡಿರ್ಬೇಕಾದ್ರೆ ನೀವು ಸತೀಶ್ jarkiholi ಅವ್ರ ಫಾಲೋವರ್ಸ್ ನೋಡಿರಿ, ರಮೇಶ್ jarkiholi ಫಾಲೋವರ್ಸ್ ನೋಡಿರಿ, ಬಾಲಚಂದ್ರ jarkiholi ಫಾಲೋವರ್ಸ್ ನೋಡಿರಿ, ಯಾರು ಬೇಕಾದ್ರೆ ನೋಡ್ರಿ. ಸೆಕೆಂಡ್ ಲೈನ್ ಲೀಡರ್ಸ್ ನಿಮ್ಗೆ ಯಾರೂ ಕಾಣಂಗಿಲ್ಲ. ಫಸ್ಟ್ ಅವರ ಕಾಣ್ತಾರೋ, ನೆಕ್ಸ್ಟ್ ಅವ್ರ ಕಾರ್ಯಕರ್ತರು. ಕಾರ್ಯಕರ್ತರು ಮತ್ತು ಸಚಿವರ ಮಧ್ಯೆ ಇರಬೇಕಾದಂಥ ಸೆಕೆಂಡ್ ಲೀಡರ್ ಇಲ್ವೇ ಇಲ್ಲ, ಅವ್ರು ಬೆಳೆಸಲೇ ಇಲ್ಲ. ಯಾಕೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೇನು ಬಹುಶಃ ಭಯ ಐತೆ ಆಮೇಲೆ ಎಲ್ಲಿ ಅವ್ರನ್ನ ಬೆಳೆಸಿದ್ರೆ ನಮ್ಮ ಅಧಿಕಾರ ಕೂತು ಬರ್ತೈತೆ ಅಂತ ತಿಳ್ಕೊಂಡು ಏನೋ ಗೊತ್ತಿಲ್ಲ. ಬಟ್ ಆ ಲಿಂಕ್ ಮಾತ್ರ ಅವ್ರಿಗಿಲ್ಲ. ಎರಡ ಪದರ ಐತೆ ಅಲ್ಲಿ ರಾಜಕೀಯದಲ್ಲಿ. ಒಂದು ಕಾರ್ಯಕರ್ತರು, ಸ್ವತಃ ಅವರ ಏನು ಹೇಳ್ಬೇಕಾದ್ರೆ ಅವರೇ ಹೇಳಬೇಕು, ನಮ್ಮ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅವರೇ ಹೇಳಬೇಕು, ಡೆಪ್ಟಿ CM ಆಗ್ಬೇಕಂತ ಅವರೇ ಹೇಳಬೇಕು. ವಿನ ಎರಡನೇ ಲೀಡರ್ಗಳು ಹೇಳುವಂಥ ಪ್ರವೃತ್ತಿ ಎಲ್ಲೂ ಕಂಡು ಬರೋಂಗಿಲ್ಲ. ಇದನ್ನೇ ಯಾಕೆ ಹೇಳಿದ್ವಿ ಅಂದ್ರೆ, ಈಗ ಕಳೆದ ಕೆಲವು ದಿನಗಳ ಹಿಂದೆ ಸತೀಶ್ jarkiholi ಅವರಿಗೆ ಡೆಪ್ಟಿ CM ಪದವಿ ಕೊಡಬೇಕು ಅಂಥೇಳಿ ರಾಜ್ಯದ ತುಂಬ ಯಾರ ಸೆಕೆಂಡ್ ಲೀಡರ್ಸ್ ಯಾರ ಹೇಳಬೇಕಾಗಿತ್ತು, ರಾಜಣ್ಣವ್ರು ಬಿಟ್ಟು ಬೇರೆದವ್ರು ಯಾರ ಹೇಳಬೇಕಾಗಿತ್ತು, ಕೊಡಬೇಕಾಗಿತ್ತು ಅವಶ್ಯಕತೆ ಇತ್ತು. ಆದ್ರೆ ಯಾರೂ ಹೇಳೇ ಇಲ್ಲ. ಸುತ್ತ ST ಸಮುದಾಯಗೂ ಹೇಳಿಲ್ಲ, ಕುರುಬ ಸಮುದಾಯಗೂ ಹೇಳಿಲ್ಲ, ಉಪ್ಪಾರ ಸಮುದಾಯಗೂ ಹೇಳಿಲ್ಲ. ಲಾಸ್ಟ್ ಬಹುಶಃ ಏನು ಯಾರು ಅಂದರೆ ಆಂಬಲ ಸಚಿವರಿಗೆ ಲಾಸ್ಟ್ DSSದವರು ಒಂದು ಪ್ರೆಸ್ ಮೀಟ್ ಮಾಡ್ರಿ, ಡೆಪ್ಟಿ CM ಪದವಿ ಕೊಡಲೇಬೇಕಂತ ಹೇಳಿ. ಇದು ಏನು ತೋರಿಸೋ ಗೊತ್ತಿಲ್ಲ, ಇರಲಿ. ಅವರಿಗೆ ತಮ್ಮದೇ ಆದಂಥ ಗೋಲ್ ಇಟ್ಕೊಂಡಿದ್ದಾರೆ, ತಮ್ಮನ್ನು ಬಿಟ್ಟು ಬೇರೆ ಏನು ಮಾಡಬಾರ್ದು ಅಂಥೇಳಿ. ನೀವು ನೋಡಿರಿ, 97ರಾಗ ಸತೀಶ್ ಅವರು MLC ಆದರು, ಆ ನಂತರ 99ರಾಗ ರಮೇಶ್ jarkiholi MLA ಆದರು, 2004ರಾಗ ಬಾಲಚಂದ್ರ jarkiholi ಅವರು MLA ಆದರು, ಅವರು ಆಮೇಲೆ ಲಾಸ್ಟ್ ಇಯರ್ ಲಖನ್ jarkiholi ಅವರು MLC ಆದರು. ಇವರೆಲ್ಲ ಆದ ಕೂಡಲೇ ಇವರೇನು ಅಧಿಕಾರಕ್ಕೆ ಬಂದ ನಂತರ ಏನೇನು ಅಧಿಕಾರಿಗಳನ್ನ ಕಟ್ಟಿ ಬೆಳೆಸಿದ್ರು, ಹೆಂಗೇನು ಸಂಸ್ಥೆಗಳು ಕಟ್ಟರು, ಫ್ಯಾಕ್ಟ್ರಿಗಳು ಎಷ್ಟು ಕಟ್ಟರು, ಕ್ರಷರ್ ಎಷ್ಟು ಮಾಡಿದರು, ಪೆಟ್ರೋಲ್ ಬಂಕ್ಗಳು ಎಷ್ಟು ಮಾಡಿದ್ರು, ನೀವೆಲ್ಲ ತೆಗೆದು ನೋಡಿರಿ. ಅವ್ರನ್ನ ಬಿಟ್ಟು ಬೇರೆ ಯಾರೂ ಮಾಡೋಂಗಿಲ್ಲ, ಮಾಡಿಕೊಡಂಗಿಲ್ಲ. ಅವರು ಒಂದು ವೇಳೆ ಅರ್ಜಿ ಹಾಕಿದ್ರು ಅದನ್ನ ಅಧಿಕಾರ ವಲಯದಲ್ಲಿ ಹೇಳಿ ಸ್ಟಾಪ್ ಮಾಡಿಸೋದು ಕೂಡ ಅವ್ರು ಹೆಂಗೈತೆ ಅನ್ನೋದು ಅವ್ರಿಗೆ ಗೊತ್ತೈತಿ. ಬೇರೆ ಯಾರು ತೆಗಿಬಾರ್ದು, ತಮ್ಮದೇ ಅದು ಕುಗ್ಗಬಾರ್ದು. ಯಾಕಂದರೆ ಸಕ್ಕರೆ ಕಾರ್ಖಾನೆಗಳು ನೋಡ್ರಿ ನೀವು, ಸಕ್ಕರೆ ಕಾರ್ಖಾನೆ ನೋಡ್ರಿ, ಜಲ್ಲಿ ಕಾರ್ಖಾನೆಗಳು ನೋಡ್ರಿ, ಅದು ನೋಡ್ರಿ ನಿಮ್ಗೆ ಗುರ್ತಾಕತ್ತೆ. ನಾವೇನಿದ್ರಾಗ ನಮ್ಮ ಕೆಲಸ ಏನಂದ್ರೆ ನಾವು ಹೇಳೋದಷ್ಟೇ, ನಾವೇನು ಯಾರು ವಕ್ತಾರರು ಅಲ್ಲ, ಯಾರು ಫಾಲೋವರ್ಸು ಅಲ್ಲ. ನಾವು ವಿಷಯವನ್ನು ಇದ್ದದ್ದಿದ್ದಂಗೆ ಜನರ ಮುಂದೆ ಇಡೋದು ನಮ್ಮ ಡ್ಯೂಟಿ, ಅದು ನಮ್ಮ ಕರ್ತವ್ಯ. ಅದು ಜನರಿಗೆ ಗೊತ್ತಿಲ್ಲದನ್ನು ವಿಷಯನ ಹೇಳುವಂಥದ್ದು ನಮ್ಮ ಕರ್ತವ್ಯ. ಸೊ ಇವುಗಳೆಲ್ಲ ರಕ್ಷಣೆ ಮಾಡ್ಕೋಬೇಕಂದ್ರೆ ಈ ಇಂಡಸ್ಟ್ರಿಗಳನ್ನು, ಫ್ಯಾಕ್ಟ್ರಿಗಳನ್ನು, ಅಧಿಕಾರ ವಲಯದಿಂದ ಬರ್ತಕ್ಕಂಥ ಅಪಾಯಗಳನ್ನು ರಕ್ಷಣೆ ಮಾಡ್ಕೋಬೇಕಂದ್ರೆ ಅವ್ರಿಗೆ ಅಧಿಕಾರ ಇರಲೇಬೇಕು. ಯಾವುದೇ ಪರಿಸ್ಥಿತಿಯಿಂದ ಆದ್ರೆ ಅವರು ಅಧಿಕಾರ ಹೊಂದಲಿಕ್ಕೆ ಬಯಸೇ ಬಯಸ್ತಾರೆ. ಯಾಕಂದ್ರೆ ಹಂಗೆ ಅಧಿಕಾರ ಇತ್ತಂದ್ರೆ ಅವ್ರಿಗೆ ಅಧಿಕಾರಿ ಸಂಕುಲ ಏನಾಕತಿ, ವಾಚ್ ಡಾಗ್ ಥರ ಇರ್ತೈತಿ, ಇಲ್ದರ ಹುಲಿ ಹಂಗೆ ಗರ್ಜಿಸ್ತೈತಿ. ಆ ಹುಲಿ ಹಂಗೆ ಗರ್ಜಿಸ್ರೆ ಏನಾಕೈತಿ ಅನ್ನೋದು ಅವ್ರಿಗೆ ಅರಿವೈತಿ. ಯಾಕಂದ್ರೆ ಅಧಿಕಾರ ಇಲ್ದಾಗ ಅವ್ರಿಗೆ ಏನೇನಾಗೈತಿ, ಆ ಕೊಣ್ಣೂರು ಪ್ರಕರಣದಲ್ಲಿ ಆಗಿರ್ಬೋದು, ಐಗಳಿ ಪ್ರಕರಣದಲ್ಲಿ ಆಗಿರ್ಬೋದು, ಏನಾಗೈತಿ ಅನ್ನೋದು ಅವ್ರಿಗೆ ಗುರ್ತೈತಿ. ಅದಕ್ಕೋಸ್ಕರ ಅವ್ರವ್ರ ಮುಷ್ಟಿಯಲ್ಲಿ ಇಡೋಕೆ ಭಾಳ ಪ್ರಯತ್ನ ಮಾಡ್ತಾರೆ. ಒಂದು ಥರದಲ್ಲಿ ಅಧಿಕಾರನು ಹುಲಿ ಸವಾರಿನ ಯಾವತ್ತೂ ಸತತ ಅವ್ರು ಏರೇ ಇರ್ತಾರೆ. ಮತ್ತು ಅವ್ರ ಧ್ಯೇಯನೂ ಅದ, ಅಧಿಕಾರನು ಹುಲಿ ಸವಾರಿನ ನಾವು ಮಾಡೇ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದ್ರೆ ಜಸ್ಟ್ ಹುಲಿ ಕೆಳಗಿಳ್ತಾನೆ, ಹುಲಿ ನಮ್ಮನ್ನು ಮುರ್ತಿರ್ತೈತಿ, ಬಟ್ ಅದನ್ನು ಸವಾರಿ ಮಾಡ್ಕೋತಾನೆ ಇರ್ಬೇಕು. ಎಲ್ಲಿ ತನಕ ಹೋಕ್ಕತಿ ಹೋಕ್ಕತಿ. ಅದ್ರ ಜೊತೆಗೆ ನಾವು ಪ್ರತಿನಿಧಿಸ್ತಕ್ಕಂಥ ಪಾರ್ಟಿ ನಮಗೆ ರಕ್ಷಣಾ ಗೋಡೆ ಆಗಬೇಕೇ ವಿನಃ ಪಾರ್ಟಿಗೆ ನಾವು ಮಾಂಸ ರಕ್ತ ಆಗಬಾರ್ದು ಅನ್ನೋ ಅವ್ರ ಚಿಂತನೆ, ಅವ್ರ ಕುಟುಂಬದ ಪಾಲಿಸಿ. ಅದೇನು ಹೊಸದೇನಿಲ್ಲ. ಈ ಸ್ಲೋಗನ್ನ ಎಲ್ಲ ಪಾರ್ಟಿ ಅವ್ರಿಗೂ ಗೊತ್ತಾಗ್ಬಿಟ್ಟೈತಿ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆದಾಗ ರಮೇಶ್ jarkiholi ಅವ್ರ ನೇತೃತ್ವದಾಗ ಇಲೆಕ್ಷನ್ ಆಯ್ತು, ಅವ್ರು ಹೇಳಿದವ್ರಿಗೆ ಟಿಕೆಟ್ ಕೊಟ್ಟರು. ಬಟ್ ಅವ್ರು ಯಾರು ಕೊಟ್ಟವರು, ಯಾರು ಟಿಕೆಟ್ ಕೊಡಿಸೋ ಅವ್ರು ಯಾರೂ ಗೆಲ್ಲಿಸ್ಕೊಂಡು ಬರಲಿಲ್ಲ, ಅದು ಗೊತ್ತೈತಿ. ಯಾಕಂದ್ರೆ ಅವರು ಅಡ್ಜಸ್ಟ್ಮೆಂಟ್ ಅನ್ನೋದು ಅದು ಪಾಲಿಸಿ ಐತಲ್ಲ, ಪಾರ್ಟಿ ನಮಗೆ ರಕ್ಷಣಾ ಗೋಡೆ ಆಗಬೇಕು, ನಾ ಪಾರ್ಟಿಗೆ ನಾವು ರಕ್ತ ಮಾಂಸ ಆಗಬಾರ್ದು ಅನ್ನೋ ಪಾಲಿಸಿ ಅವ್ರದ್ದು, ಜೆ ಕಂಪ್ನಿದು. ಹಾಗೆ ಕಾಂಗ್ರೆಸ್ದವರು ಕೂಡ ಸತೀಶ್ jarkiholi ನೇತೃತ್ವದಲ್ಲಿ ಆಗಲಿ, ಅವ್ರು ಹೇಳಿದಂಥ ಕ್ಯಾಂಡಿಡೇಟ್ಗಳು ಕೊಟ್ಟರೆ ಕ್ಯಾಂಡಿಡೇಟ್ ಗೆಲ್ಲೋದಿಲ್ಲ ಅನ್ನೋ ಇದನ್ನು ಅವ್ರವ್ರ ಹೈಕಮಾಂಡಿಗೆ ತೋರಿಸಿದಾರೆ, ಅವ್ರು ಹೇಳಿದಾರೆ. ಈಗಂತೂ BJPಯಲ್ಲಿ ಸತೀಶ್ jarkiholi ಏನಾದರೂ ಮಂತ್ರಿನ ಎಲೆಕ್ಷನ್ ನಿಲ್ಲಿಸಿದ್ರೆ ನಾವು ನಿಂದಿರ್ತೀವಿ ಅಂಥೇಳಿ ರಮೇಶ್ jarkiholi ಅವರು ಧೂಮ್ ಧಾಮ್ ಅಂತ ಓಡಾಡ್ತಿದ್ರು. ಬಟ್ ಅವ್ರದ್ದು ಅಪೆಕ್ಸ್ ಬ್ಯಾಂಕ್ದವ್ರು ಕೇಸ್ ಹಾಕಿದ ಕೂಡಲೇ ಅವರು ಸ್ಟಾಪ್ ಆಗಿಬಿಟ್ಟೈತಿ, ಅವ್ರ ಆರ್ಭಟ ನಿಂತು ಬಿಟ್ಟೈತಿ. ಯಾಕಂದ್ರೆ ಆ ಆರ್ಭಟ ಅವ್ರು ನಿಂತ್ರೆ ಅದನ್ನು ದೊಡ್ಡ ಹೈಲೈಟ್ ಮಾಡ್ತಾರೆ. ಮತ್ತು ಅವರೆಲ್ಲ ಅವ್ರು ಜಾನ್ರದಾರ, ಜೆ ಕಂಪ್ನಿ ಜಾನ್ರದಾರ, ಅದ್ಯಾಕೆ ಹೈಲೈಟ್ ಆಗ್ಬೇಕು ಅಂತೇಳಿ ಅವರು ಗಪ್ಪದಾರು, ಮೌನವಾಗಿ ಬಿಟ್ಟಿದ್ದಾರೆ. ಮತ್ತು ಅವ್ರ ಮೇಲೆ ಮುಂದೆ ಅವ್ರ ಮುಖಂಡತ್ವದಾಗ ನೀವು ಚುನಾವಣೆ ಎದುರಿಸಂದ್ರೆ ನಾವು ವಿಚಾರ ಮಾಡಬೇಕಾಗಿ ಬರ್ತೈತೆ ಅಂಥೇಳಿ ಜಿಲ್ಲಾದ ಎಲ್ಲ BJP ಮುಖಂಡರು ಹೈಕಮಾಂಡಕ್ಕೆ ಸುದ್ದಿ ಮುಟ್ಟಿಸಿದಾರಂತ ಅನ್ನುವಂಥ ಸುದ್ದಿ ಬಹಳ ಸ್ಪೀಡಾಗಿರುವಂಥದ್ದು. ನೀವೇನಿದ್ರು ಈಗ ಮೊನ್ನೆ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷನ ಸುಭಾಷ್ ಪಾಟೀಲ್ ಅವ್ರು ನೇಮಕ ಮಾಡಿದ್ರು ಅಷ್ಟೇ ಕರೆ, ಉಳಿದದ ಮುಂದಾಗಿಂದ ಎಲ್ಲ ಅವ್ರ ಮುಖಂಡತ್ವದಾಗ ಹೋಗಂದ್ರೆ ನಾವು ವಿಚಾರ ಮಾಡಬೇಕಾಗಿ ಬರ್ತೈತೆ ಅಂಥೇಳಿ ಎಲ್ಲ ಕಾರ್ಯಕರ್ತರು, ಲೀಡರ್ಗಳು ಹೈಕಮಾಂಡ್ಗೆ ಮನವಿ ಸಲ್ಲಿಸಿದಾರಂತ. ಅದೇನಾಕೈತಿ ನೋಡಬೇಕು. ಕಾಂಗ್ರೆಸ್ ಪಕ್ಷ ಕೂಡ ಹೀಗೆ ಇದೇ ರೀತಿಯಾಗಿ ಇರುವಂಥದ್ದು. ನೀವು ಅವ್ರ ಮುಖಂಡತ್ವದಾಗ ಮಾಡಿದ್ರಂದ್ರೆ ಯಾರ್ಯಾರು ನಿಲ್ಲಿಸ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಗೆಲುವು ಅನ್ನೋದನ್ನು ನೀವು ಕನಸಿನಾಗ ಇಟ್ಕೋರಿ, ವಾಸ್ತವದಾಗ ಇಟ್ಕೊಳಕ್ಕೆ ಹೋಗ್ಬ್ಯಾಡ್ರಿ ಅಂತೇಳಿ ಕಾಂಗ್ರೆಸ್ದಾಗೂ ಹೇಳ್ಯಾರಂತ. ಅದೇನೋ ಗೊತ್ತಿಲ್ಲ ಒಟ್ಟು ಅಂದ್ರೆ ಈಗ ಸುದ್ದಿ ಹರಿದಾಡಕತ್ತವಂತ ಲೆಕ್ಕ. ಹಾಗಾದ್ರೆ ಚುನಾವಣೆ ಒಳಗೆ ಗೆಲ್ಲಿಸೋದು ಯಾರ ಅಂತ ನೀವು ಕೇಳ್ಬೋದು. ಹಂಗಾರೆ ಯಾರು ಗೆಲ್ಲಿಸ್ತಾರೋ ಕ್ಯಾಂಡಿಡೇಟ್ಗಳನ್ನ? ಕಾಂಗ್ರೆಸ್ದಾಗ ಯಾರನ್ನ ಗೆಲ್ಲಿಸ್ತಾರೆ, BJP ಒಳಗೆ ಯಾರನ್ನ ಗೆಲ್ಲಿಸ್ತಾರೆ ಅಂತ ನೀವು ಕೇಳ್ಬೋದು. ಅದಕ್ಕೂ ಕಾರ್ಯಕರ್ತರು ಒಂದೇನೋ ಇದನ್ನು ಕೊಟ್ಟಾರಂತ. ಒಂದು ವೇಳೆ ನೀವು ಇವರಿಗೆ ಕಾಂಗ್ರೆಸ್ ಮಂತ್ರಿ ಅವರಿಗೆ ನೀವು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿರಿ, ಅವ್ರಿಗೆ ಒಂದು ವೇಳೆ ನೀವು MP ಆರಿಸಿ ಬರಲಿಲ್ಲ ಅಂದ್ರೆ ನಿಮ್ಮ ಮಂತ್ರಿಗಿರಿ ಬಲಿ ಕೊಡಬೇಕಾಗೈತೆ ಅಂತ ಹೇಳ್ರಿ ಅಂದ ಕೂಡಲೇ ಅದೆಲ್ಲ ಆಗುಲ್ಲ ಅಂತೇಳಿ ಅವರು ಆಲ್ರೆಡಿ ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಈಗೆಲ್ಲ ಮೋದಿ ಅವ್ರ ಹವಾ ಜೋರೈತಿ, ಲಿಂಗಾಯತರು ಭಾಳ ಅದಾವ್ರ ಕ್ಷೇತ್ರದಾಗ, ಮತ್ತು ನಮ್ಮ ಅಭ್ಯರ್ಥಿ ಗೆಲುವು ಸ್ವಲ್ಪ ಕಮ್ಮಿನ, ನಾವು ಪ್ರಯತ್ನ ಮಾಡ್ತು, ಪ್ರಯತ್ನ ಮಾಡಿದ್ರು ಅಂತ ಯಶಸ್ವಿ ಆಯ್ತು ಆಗ್ಲಿಕ್ಕಂದ್ರೆ ಇಲ್ಲ ಅನ್ನೋದು ಈಗಾಗಲೇ ಗೆಲುವಿನ ಬಗ್ಗೆ ಉಡಾಪೆಯಾಗಿ ಮಾತಾಡಿದ್ದನ್ನು ನೀವೆಲ್ಲ ನೋಡಿದಿರಿ. ಅದಕ್ಕಾಗಿ ಅವ್ರು ಹಂಗಂತಾರೆ. ಯಾಕಂದ್ರೆ ಪೂರ ಮೊದಲ ಬೆಡ್ ರೆಡಿ ಮಾಡ್ಕೊಳತ್ತಾರ ಅವರು. ಯಾಕಂದ್ರೆ ನಾಳೆ ಆ ಸೋಲಿನ ಇದನ್ನ ಪಟ್ಟನ್ನು, ಸೋಲಿನ ಹೊಣೆಯನ್ನು ನಮಗೆ ಕಟ್ಟಬಾರ್ದು ಅಂತೇಳಿ ಅವ್ರು ಈಗಾಗಲೇ ಪಲಾಯನವಾದನ ಮಾಡಿದ್ದನ್ನು ನೀವೆಲ್ಲ ಪ್ರೆಸ್ ಮೀಟ್ನಲ್ಲಿ ನೋಡಿದ್ರಿ. ಅವ್ರು ಹೆಂಗೆ ಅಂತಾರೋ ಏನು ಮಾಡ್ತಾರೆ ಅಂತೇಳಿ. ಅವರಿಗೆ ಪಕ್ಷ ಹೇಳಿಲ್ಲ, ಈಗಲೇ ಹೇಳ್ದಂಗೆ ಪಕ್ಷ ಅವರಿಗೆ ಕೋಟೆಯಾಗಿ ರಕ್ಷಣೆ ಆಗಬೇಕು ವಿನಃ ಪಕ್ಷಕ್ಕೆ ರಕ್ತ ಮಾಂಸ ಆಗೋದು ಅವ್ರಿಗೆ ಬೇಡಾಗೈತಿ. ಯಾಕಂದ್ರೆ ಅವ್ರ ಕುಟುಂಬದ ಪಾಲಿಸಿನ ಅವ್ರು ಮುಂದುವರಿಸ್ತಾರೆ. ಇದೆಲ್ಲ ಎಲ್ಲಿಗೆ ಮುಟ್ತೈತೋ ಗೊತ್ತಿಲ್ಲ. ಆದರೆ ಉಪಮುಖ್ಯಮಂತ್ರಿ DK Shivakumar ವಿರುದ್ಧ jarkiholi ಕುಟುಂಬ ಕೊತ ಕೊತ್ತನೆ ಕುದಿಯಾಕತ್ತೈತಿ. ನೀವು ಅನಿಸ್ಬೋದು ಇದೇನು ರಾಜಕಾರಣ, ಇದೇನು ಮೊದಲಿಂದ ಐತಿ, ಅದೇ ಕಾರಣಕ್ಕಾಗಿ ಲಕ್ಷ್ಮೀ hebbalkar ಗೆ ರಮೇಶ್ jarkiholi ಜಗಳ ಆತು, ಸರ್ಕಾರ ಬಿದ್ದೋತು ಅಂತ ಅನ್ಬೋದು. ಈಗಂತ ಒಳ್ಳೆ ಕೆಟ್ಟ ಕುದಿ ಆತೈತಿ. ಯಾಕೆ ಕುದಿ ಆತೈತಿ ಅಂದ್ರೆ ಅದಕ್ಕೆ ಬೇರೆ ಏನೂ ಇಲ್ಲ. ಬೆಳಗಾವಿ ಕಾಂಗ್ರೆಸ್ ಆಫೀಸ್ ಎದುರುಗ ಒಂದು ದೊಡ್ಡದೊಂದು ಜಾಗ ಐತಿ, ಪತ್ರಾಸ್ ಹೊಡೆದ್ ನೀವೆಲ್ಲ ನೋಡಿರ್ತೀರಿ. ಆ ಜಾಗವನ್ನು DK Shivakumar ಪರವಾಗಿದ್ದಂಥವ್ರು ಯಾರೋ ಖರೀದಿ ಮಾಡ್ಯಾರ ಅಂತೇಳಿ ಸುದ್ದಿ ಎದ್ದೈತಿ.
ನಾ ಏನು ಡಾಕ್ಯುಮೆಂಟ್ ತೊಗೊಂಡಿಲ್ಲ, ಸುದ್ದಿ ಎದ್ದೈತಿ. ಅದನ್ನು ಡಿ.ಕೆ. ಶಿವಕುಮಾರ್ ಅವರು ಪರವಾಗಿದ್ದಂಥವ್ರನ್ನ ಖರೀದಿ ಮಾಡ್ಯಾರಂತ. ಇನ್ನು ಅವರಿಗೆ ಹೋಗೋದು ಅದೆಲ್ಲ, ಅದೇನೋ ಡಿಸ್ಪ್ಯೂಟ್ ಅದು ಇತ್ತು, ಚರ್ಚಿನವ್ರದ್ದು ಅವ್ರದ್ದು ಏನೇನೋ ಡಿಸ್ಪ್ಯೂಟ್ಗಳಿದ್ದು, ಆ ಡಿಸ್ಪ್ಯೂಟ್ನೆಲ್ಲ ಬಗೆಹರಿಸಿ ನಾವೆಲ್ಲ ಇದು ಮಾಡ್ತೀವಿ ಅಂಥೇಳಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಪರವಾಗಿದ್ದಂಥ ವ್ಯಕ್ತಿಯೊಬ್ಬರು ಅಗ್ರಿಮೆಂಟ್ ಮಾಡ್ಕೊಂಡಾರಂತ. ಈ ಒಂದು ವಿಷಯ ಕೇಳಿ ಜೆ ಕಂಪನಿಗೆ ಅರಗಿಸ್ಕೊಳಕ್ಕಾಗೋತಾಗಿದೆ. ಯಾಕಂದ್ರೆ belgaum ದ ಪ್ರೈಮ್ ಜಾಗದಾಗಿರ್ತಕ್ಕಂಥ ಆ ಜಾಗ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ 2,000ರಿಂದ 3,000 ಕೋಟಿ ಇರುವಂಥದ್ದು. ಅಂಥದನ್ನು ಅವ್ರು ತೊಗೋಬೇಕಂತ ಮಾಡಿದ್ರು ಬೇರೆ ಬೇರೆ. ಅದಕ್ಕಾಗಿ ಒಬ್ರು ಕೈ ಹಾಕಿದ್ರು, ಒಬ್ರು MLA 2018ರಾಗ. ಅದರ ಕೈ ಹಾಕಿದಕ್ಕಾಗಿ MLAನ ಸೋಲಿಸಿಬಿಟ್ಟವರು ಜೆ ಕಂಪ್ನಿ. ಅವ್ರು ಯಾರು ಅನ್ನೋದು ನೀವೇ ವಿಚಾರ ಮಾಡಿರಿ, ಯಾರನ್ನ ಸೋಲಿಸ್ರು ಅನ್ನೋದು ಒಂದು. ಆಮೇಲೆ ಈಗ ಸಡನ್ನಾಗಿ ಒಮ್ಮೆಲೆ ಡಿ.ಕೆ. ಶಿವಕುಮಾರ್ ಪರವಾಗಿದ್ದಂಥವ್ರು ಖರೀದಿ ಮಾಡಿದ ಕೂಡಲೇ ಇವ್ರಿಗೆ ಅರಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅದೇ ಒಂದು ಅಂದ್ರೆ ಬಿಸ್ನೆಸ್ ಪರ್ಪಸ್, ರಾಜಕಾರಣಕ್ಕಿಂತ ಬಿಸ್ನೆಸ್ ಭಾಳ ದೊಡ್ಡದಂತ ಇವ್ರ ಪಾಲಿಗೆ. ಅದಕ್ಕಾಗಿ ಒಂದು ಖಾನ ಖಾನ ಒಂದು ಜಾಗ ಹೋತಲ್ಲ ಅನ್ನೋದು ವಿಷಾದ, ಆಕ್ರೋಶ ಅವ್ರಿಗೆ ತುಂಬಿ ತುಳ್ಕಾತೈತೆ ಅಂತ. ಈ ವಿಷಯ ರಾಜಕಾರಣಕ್ಕಿಂತ ಅವ್ರಿಗೆ ಹೆಚ್ಚಿನ ನೋವು ಮಾಡೈತೆ ಅಂಥೇಳಿ ಅವ್ರನ್ನ ಬಲ್ಲಂಥವ್ರು ಮಾತಾಡ್ತಾ ಇರುವಂಥದ್ದು ಸ್ನೇಹಿತರೆ. ಈ ಕಾರಣದಾಗಿ ಡಿ.ಕೆ. ಶಿವಕುಮಾರ್ ಅವರ ಸಿಟ್ಟನ್ನು ಮೊನ್ನೆ ರಮೇಶ್ jarkiholi ಅವರು ಮಾತಾಡಿದ್ರು ನೋಡ್ರಿ, ಅಲ್ಲೇ ಬೆಂಗಳೂರಾಗ ಕೂತನ ಅವರೆಲ್ಲ ಕಂಪ್ಯೂಟರ್ದಾಗೆಲ್ಲ ಹೆಸರು ಚೇಂಜ್ ಮಾಡ್ತಾರೆ, ಉತ್ತಾರೆಲ್ಲ ಅವ್ರ ಹೆಸರು ಆಗ್ತಾವು, ಅಂಥವ್ರು ಬಂದ್ರೆ ಇಡೀ ನಮ್ಮ belgaum ಜಿಲ್ಲಾದನ ಆಸ್ತಿಗಳೆಲ್ಲ ಹೊಕ್ಕಾವ ಅಂತೇಳಿ ಎಲ್ಲೋ ಭಾಷಣದಾಗ ಮಾತಾಡತ್ತಿದ್ರು ಯಾರು, ರಮೇಶ್ jarkiholi ಅವರು. ಬಹುಶಃ ರಮೇಶ್ jarkiholi ಗೊತ್ತೈತೋ ಎಲ್ಲೋ ಗೊತ್ತಿಲ್ಲ, ಗೋಕಾಕ್ ಹಿರೇನಂದಿ ಸುತ್ತ ಅವ್ರ ಮೇಲೂ ಆರೋಪನ, ಅವ್ರು ತಮ್ಮ ಕಾರ್ಖಾನೆ ಸೌಭಾಗ್ಯಲಕ್ಷ್ಮಿ ಕಾರ್ಖಾನೆ ಸುತ್ತಮುತ್ತ ಇರತಕ್ಕಂಥ ಯಾವುದೇ ಜಮೀನನ್ನು ಯಾರೂ ತೊಗೋಬಾರ್ದು ಅಂತೇಳಿ ಸಬ್ ರಿಜಿಸ್ಟರ್ದಾಗ ಅವ್ರು ಯಾರೋ ಮಾರಾಟಕ್ಕೆ ಬಂದರು ಅವ್ರ ಗಮನಕ್ಕೆ ತರಬೇಕು ಅಂತ ಅವ್ರದ್ದೇ ಒಂದು ಅವ್ರ ಬೆಂಬಲಿಗರದ್ದು ಒಂದು ಆಫೀಸ್ ಐತೆ ಅಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ ಬಾಜು ಮ್ಯಾಲೆ. ಅಲ್ಲಿ ಹೋದಾಗ ಅವ್ರು ಕ್ಲಿಯಾರಿಟಿ ಇದ್ದಾಗ ಅದು ಮುಂದೆ ರಿಜಿಸ್ಟ್ರೇಷನ್ ಆಗ್ತೈತಂತ, ಅದು ಏನೋ ಗೊತ್ತಿಲ್ಲ. ಈ ಒಂದು ಎಲ್ಲ ಒಟ್ಟಾರೆಯಾಗಿ ಪಕ್ಷಾತೀತವಾಗಿ ಡಿ.ಕೆ. ಶಿವಕುಮಾರ್ ಮೇಲೆ ಮುರ್ಕೊಂಡು ಬಿದ್ದಿರ್ತಕ್ಕಂಥ ಈ ಸಿಟ್ಟನ್ನು ಅವರು ಪಕ್ಷದ ಮೇಲೆ ತೋರಿಸ್ಕೊಳ್ತಾ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ತೈತೆ ಅನ್ನೋದು ಗೊತ್ತಿಲ್ಲ. ಈ ಒಂದು ಡಿ.ಕೆ. ಶಿವಕುಮಾರ್ ಅವರು ವಿರುದ್ಧ ಇರ್ತಕ್ಕಂಥ ಸಿಟ್ಟು ಯಾವ ಹಂತಕ್ಕೆ ಹೋಗಿ ಮುಟ್ತೈತೆ ಗೊತ್ತಿಲ್ಲ. ಅದು ಏನಾಕೈತೆ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.